ಮತ್ತು ಸಂಸ್ಕೃತಿ ಇಲಾಖೆ ಎಲ್ಲವನ್ನ ಅಂತ ನೀವು ಹೇಳಿದ್ದು ನಮಗ್ ಬಜೆಟ್ ಬಹಳ ಕಮ್ಮಿ ಇದೆ ಅನ್ನೋದನ್ನ ಮಾತಾಡಿದ್ರೆ ಅದ್ರಲ್ಲ, ನಮ್ಮ ಹತ್ರ ಏನಿದೆ ಅದರ ಇತಿಮಿತಿ ಒಳಗೆ ನಾವು ದುಡ್ಡು ಕೊಡೋದು, ಮಾಶಾಸನ ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ವಿ.
ಇಲ್ಲ, ಒಂದೇ ಒಂದು ನಿಮಿಷ. ಅವ್ರ ಹತ್ರ ಏನಿದೆಯೋ ಅದನ್ನ ಮಾತ್ರ ಚೆನ್ನಾಗಿ ಕಾಲ ಕಾಲಕ್ಕೂ ಕೊಡ್ತಾ ಇದೀವಿ ಅಂತ ಹೇಳ್ತಿದ್ರು. ಕೊಡ್ಬೇಕಾದ್ರೆ ಕಲಾವಿದರು, ಮುಖ್ಯಮಂತ್ರಿನೇ ಸ್ವತಃ ಒಳ್ಳೆ ಜನಪದ ಕಲಾವಿದರು, ಈ ಸರಿ ಕಲಾವಿದರು.
ಒಂದೇ ನಿಮಿಷ ತೋಳ ಅಧ್ಯಕ್ಷರೇ, ಹಿಂದೆ ಈ ಇಲಾಖೆಯಿಂದ ಈ ಜಾನಪದ ಜಾತ್ರೆಯನ್ನ ಮಾಡ್ತಾ ಇದ್ರು.
ಹಾ ಸರ್, ಅವರು ಒಳ್ಳೆ ಕಲಾವಿದರೆ.
ಜಾನಪದ ಜಾತ್ರೆಗಳನ್ನ ಮಾಡ್ತಾ ಇದ್ರಿ. ಜಾನಪದ ಜಾತ್ರೆ ಯಾಕೆ ಮಾಡ್ತಾ ಇದ್ರಿ ಅಂದ್ರೆ, ಹಳ್ಳಿ ಕಲಾವಿದರಲ್ಲ ಇದರಲ್ಲ ಅಧ್ಯಕ್ಷರೇ, ಅವ್ರಿಗೇನು ಹಳ್ಳಿಯಲ್ಲಿ ಕೆಲಸ ಮಾಡಿದ್ರೆ ಮಾತ್ರ, ಅದು ವರ್ಷಕ್ಕೆ 4-5 ಸರಿ ಮಾತ್ರ.
ಹೌದು,
ಅದಕ್ಕೇನ್ ಮಾಡ್ತು ಸರ್ಕಾರ ಯೋಜನೆ ತಂದು ಅವ್ರನ್ನೆಲ್ಲ ಜಾನಪದ ಜಾತ್ರೆಯಲ್ಲಿ ತೊಡಗಿಸ್ಕೊಂಡ್ರೆ ಅವ್ರಿಗೆಲ್ಲ ಸಂಭಾವನೆ ಸಿಗ್ತಾ ಇತ್ತು. ಅದಕ್ಕೋಸ್ಕರ ಇಡೀ ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಯಲ್ಲೂ ಜಾನಪದ ಜಾತ್ರೆಯನ್ನ ಮಾಡಿ ಹಳ್ಳಿ ಕಲಾವಿದ, ನೀವು ಆರ್ಕೆಸ್ಟ್ರಾದವ್ರಿಗೆ ಕರೀತಾರೆ, ಬೇಡ ಅಂದ್ರೂ ಡಿಮ್ಯಾಂಡ್ ಅವ್ರಿಗೆ, ಕನ್ನಡ ರಾಜ್ಯೋತ್ಸವ, ಗಣೇಶನ ಹಬ್ಬ ಡಿಮ್ಯಾಂಡ್ ಮೇಲೋ ಡಿಮ್ಯಾಂಡ್.
ಪ್ರೈವೇಟ್. ಹೌದು,
ಆದ್ರೆ ಇವ್ರನ್ನ ಯಾರು ಕರೆಯಲ್ಲ. ಇವ್ರನ್ನ ಜಾನಪದ ಜಾತ್ರೆ ಅಂತ ಕಾನ್ಸೆಪ್ಟ್ ಮಾಡಿ ಪಾಪ್ಯುಲರ್ ಮಾಡಿದ್ರು.
Good idea.
ನಮ್ಮ ಮಂತ್ರಿಗಳು ಬಂದ್ಮೇಲೆ ಒಂದು ಜಾನಪದ ಜಾತ್ರೆನೂ ಇಲ್ಲ, ಜಾತ್ರೆನೂ ಇಲ್ಲ, ಜಾನಪದನೂ ಇಲ್ಲ, ಹಂಗಾಗ್ಬಿಟ್ಟಿದೆ. ಅವರ ಇಲಾಖೆಗೆ ನಾನು ಮೊನ್ನೆ ನೋಡ್ತಾ ಇದ್ದೆ, ಅನುದಾನ 18% ಅನುದಾನ ಕಟ್ ಮಾಡಿದ್ದಾರೆ.
ಅದು ಮತ್ತೆ ಬಜೆಟ್ ಚರ್ಚೆ ಮಾಡುವ.
18% ಅನುದಾನ ಕಟ್ ಮಾಡಿ ಎಲ್ಲಿಂದ ಮಾಡ್ತಾರೆ? ಅವ್ರು ತಗೊಬೇಕು.
ಓಕೆ
ಇದು ಸಂಸ್ಕೃತಿ ಬೆಳೆಸುವಂಥದ್ದು. ನಾನು ಹೇಳೋದು ಏನು ಅವ್ರಿಗೇನೋ ಸೊಗಡ ಇದಲ್ಲ, ಇದು ನಮ್ಮ ಸಂಸ್ಕೃತಿ, ಭಾರತೀಯ ಸಂಸ್ಕೃತಿ, ಅದರಲ್ಲೂ ಕನ್ನಡ ಸಂಸ್ಕೃತಿಯನ್ನು ಬೆಳೆಸೋದು. ಯಾವನೋ ಕಲಾವಿದ ಒಬ್ಬ ನೂರಾರು ವರ್ಷದಿಂದ ಒಂದು ಕಲೆಯನ್ನು ಕಲ್ತ್ಬಿಟ್ಟಿರ್ತಾನೆ, ಸಾಯಿಸ್ಬಿಡ್ತಾರೆ ಅದನ್ನ. ಆ ಕಲೆಯನ್ನು ಉಳಿಸೋದೇ ಹಿಂದೆ ರಾಜರು ಮಹಾರಾಜರು ಉಳಿಸ್ತಾ ಇದ್ರು, ಈಗ ನೀವು ರಾಜರು ಮಹಾರಾಜರು, ನೀವು ಉಳಿಸ್ಬೇಕು. ನೀವು ಅದನ್ನು ಮುಳುಗಿಸ್ತಾ ಇದ್ದೀರಾ.
ಓಕೆ,
ಮತ್ತೆ ಶುರು ಮಾಡಿ ಮಾಡಿ ಮಾತಾಡಿ ಬಡ್ಜೆಟ್ ಅಲ್ಲಿ ಹಣ ತಗೊಂಡು ಶುರು ಮಾಡಿ
ಮಂತ್ರಿ ಅವರೇ ಉತ್ತರ ಕೊಡಿ ಬೇಗ.
ಅಧ್ಯಕ್ಷರೇ, ನಂದೊಂದು ಇದಕ್ಕೆ ಪೂರಕ ಅಧ್ಯಕ್ಷರೇ.
ನೋಡಿ.
ಆಯ್ತು ರೀ, ಅದು ನಾನು ಒಂದು ನಿಮಿಷ.
ಮಾನ್ಯ ಅಧ್ಯಕ್ಷರೇ, ನಮ್ಮ ವಿರೋಧ ಪಕ್ಷದ ನಾಯಕರು ಜಾನಪದ ಜಾತ್ರೆ ಬಗ್ಗೆ ಹೇಳಿದ್ದಾರೆ. ಜಾನಪದ ಜಾತ್ರೆ ಪ್ರತಿ ವರ್ಷನೂ, ಒಂದ್ ಸೆಕೆಂಡ್, ನಾನು
ಆಯ್ತು
ನೀವು ಸಮಗ್ರವಾಗಿ ಕೊಡಿ ಅಂತ ಕೇಳ್ಕೊತೀವಿ.
ಅಲ್ಲಲ್ಲ, ನಾನು ನಿಮಗೆ ಹೇಳ್ತೀನಿ, ಜಾನಪದ ಜಾತ್ರೆಯನ್ನ
ಇದು ಕ್ವಶನ್ ಅವರ ಇಲ್ಲ ಇಲ್ಲ 69 ಕ್ವಶನ್ ಅವರ ಇದು.
ಆಯ್ತು, ನಾನು ಹೇಳ್ತೇನೆ ಕ್ವಶನ್ ಅವರು, ನೀವು ಕೂತ್ಕೊಳ್ಳಿ ಸ್ವಲ್ಪ.
ಮೊನ್ನೆ ಸಭಾಧ್ಯಕ್ಷರೇ, ಪ್ರತಿ ವರ್ಷ ಜಾನಪದ ಜಾತ್ರೆಯನ್ನ ಮಾಡ್ತಾ ಇದ್ದೀವಿ ನಾವು.
ನೀನ್ ಎದ್ದು ಹೇಳ್ತಾನಲ್ಲ.
ವಿಧಾನಸೌಧದ ಮೆಟ್ಟಲದ ಮೇಲೆನೆ ಬಹಳ ಅದ್ದೂರಿ ಆದಂತ ಜಾನಪದ ಜಾತ್ರೆಯನ್ನ ಮಾಡ್ತಾ ಇದ್ದೀವಿ.
ಆಯ್ತು, ಮಾಡ್ತಾ ಇದ್ದೀನಿ, ಮುಗೀತಲ್ಲ ಎಕ್ಸ್ಪ್ಲೇನ್ ಅಷ್ಟೇ ಮುಗೀತು.
ಅದು ಗಮನಿಸಿಲ್ಲ ಮೊನ್ನೆ ನೀವು ಅಧ್ಯಕ್ಷರೇ. ಮತ್ತು ಅದ್ರ ಜೊತೆಗೆ ಈಗ ನಾವು ಇನ್ನೂ ಒಂದು ಹೊಸದು SC ST ಕಲಾವಿದರಿಗೂ ಪ್ರೋತ್ಸಾಹ ಕೊಡ್ಬೇಕಂತಂದು ರಾಯಚೂರದೊಳಗೆ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಚಿತ್ರದುರ್ಗದೊಳಗೆ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ತಿದ್ವಿ, ಮಹಿಳೆಯರಿಗಾಗಿನೇ ಬಿಜಾಪುರದಲ್ಲಿನೂ ಒಂದು ಕಾರ್ಯಕ್ರಮ ಮಾಡ್ತೀವಿ.
ಆಯ್ತು, ಹೇಳಿದ್ರಲ್ಲ.
ದಿನಾಂಕ ನಿಗದಿ ಆಗಿಲ್ಲ, ದಿನಾಂಕವನ್ನ ನಿಗದಿ ಮಾಡ್ಕೊಂಡು ಅದನ್ನ ಹೇಳ್ತೀವಿ.
ಆಯ್ತು, ನಮ್ಮ ಮಂಗಳೂರಲ್ಲಿ ಕೂಡ ಒಂದು ಮಾಡಿ.
ಜಾನಪದ ಮಂಗಳೂರು ನಿಮ್ಮಲ್ಲಿನೂ ಮಾಡ್ತೀವಿ. ಅದಕ್ಕೆ ಕಲಾವಿದರ ವಿಚಾರದೊಳಗೆ ನೀವು ನಮ್ಮದು 18% ಬಜೆಟ್ ಕಮ್ಮಿ ಅದ, ಆ ರೀತಿ ಇಲ್ಲ.
ಶಿವಮೊಗ್ಗದಲ್ಲಿ ಒಂದು ಮಾಡಿ.
ಹೋದ ವರ್ಷ ಬಜೆಟ್ ಕೊಟ್ಟಿದ್ದಕ್ಕಿಂತ ಹೆಚ್ಚು ನಾನು ಪ್ರಪೋಸಲ್ ಕೊಟ್ಟದ್ನೇ ಮುಖ್ಯಮಂತ್ರಿಗಳು ಕೊಟ್ಟಂತ
ಅಬ್ಬಯ್ಯ ಪಾಟೀಲ್ ಚರ್ಚೆ ಅದು. ಆಯ್ತು, ಕೇಳಿ ಉತ್ತರ ಕೊಡು.
ಅಧ್ಯಕ್ಷ, ಶಿವಮೊಗ್ಗ
ಉದಾಹರಣೆಗಳು ಇದ್ದಾವೆ. ಅದನ್ನು ನಿಮ್ಮ ಮುಂದೆ ಕೆಲಸವನ್ನು ಮಾಡ್ತೀವಿ,
ಒಂದ್ ಮಾಡ್ಲಿ.
ಮತ್ತೆ ಶಿವಮೊಗ್ಗ ಒಂದು ಮಾಡಿ.
ಇಲ್ಲ ಇಲ್ಲ, ನೀವು 128 ಕೋಟಿ ನಿಮ್ಗೆ ಅಲಾಟ್ ಆಗಿದ್ರೆ
ಶಿವಮೊಗ್ಗ, ಶಿವಮೊಗ್ಗ.
ಅದು ಪ್ರತಿಪಕ್ಷ ನಾಯಕರ ಮತ್ತೆ ಚರ್ಚೆ ಮಾಡ್ತೀರಾ ನೀವು?
ನೀವು ಖರ್ಚು ಮಾಡಿರೋ 93 ಕೋಟಿ ಮಾತ್ರ, 93 ಕೋಟಿ ಮಾತ್ರ.
ಮತ್ತೆ ನೀವು ಮಾತು ಅಭಯ್ ಪಾಟೀಲ್
ಮಾಡ್ತಾ ಇದ್ದೀವಿ.
ಸರ್. ಏನಿಲ್ಲ, ಬಡ್ಜೆಟ್ ತುಂಬಾ ಕಟ್ ಡೌನ್ ಮಾಡಿದ್ದಾರೆ ಶಿವರಾಜ್ ತಂಗಡಿ ಅವರು.
ಅದು ಮತ್ತೆ ಮಾತಾಡಲಿಕ್ಕೆ ಟೈಮ್ ಇದೆ.
ಅಲ್ಲ ಸರ್, ಮತ್ತೆ ಅಲ್ಲ ಸರ್,
ಇದು ಕ್ವಶನ್ ಅವರಲ್ಲ, ಮತ್ತೆ you got lot of time ಮಾತಾಡ್ಲಿಕ್ಕೆ.
ಸ್ವಲ್ಪ ಬಡ್ಜೆಟ್ ಅನ್ನು ಹೆಚ್ಚಿಸ್ಲಿಕ್ಕೆ ಒತ್ತಾಯವನ್ನು ಮಾಡಿ
ಆಯ್ತು
ಅದನ್ನೇ
ಬರುವಂತ ಬಡ್ಜೆಟ್ ನಲ್ಲಾರ
ಅಭಯ್ ಪಾಟೀಲ್ ಮಂತ್ರಿ ಅವರೇ, ಅವ್ರು ಕೇಳಲಿಕ್ಕೆ ನೀವು ಉತ್ತರ ಕೊಡ್ಲಿಕ್ಕೆ.
ನಮ್ಮ ಮುಖ್ಯಮಂತ್ರಿಗಳು ಕಾಲ ಕಾಲಕ್ಕೆ ಅದನ್ನು ಕೊಡುವಂತ ಕೆಲಸವನ್ನು ಮಾಡ್ತಾರೆ, ಮಾಡಿಸಿ.
ಕಾಲ ಕಾಲ ಏನು ಕೊಟ್ಟಿಲ್ಲ, ಕಾಲ ಕಾಲಕ್ಕೆ ಇದುವರೆಗೂ ಏನು ಕೊಡ್ಲಿಲ್ಲ.
ಎಸ್, ಹಾ
ಆ ಪೆನ್ಷನ್ 5 ವರ್ಷ ತಗೊಂಡಿದ್ದೀರಾ, 5 ವರ್ಷ ಕೇತು ನಾ ತರ್ಲಿಕ್ಕೆ.
ಅಶ್ವಥ್ ಆಯ್ತು, ಅಶ್ವಥ್ ಅವರೇ, ಅಭಯ್ ಪಾಟೀಲ್.
ಮಾಡ್ತೀವಿ ಸರ್.
ಸನ್ಮಾನ್ಯ ಸಭಾಧ್ಯಕ್ಷರೇ, ಚಿಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 679 ಮಾನ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ ಹಾಗೂ ಮಾಹಿತಿ ತಂತ್ರಜ್ಞಾನ ಮತ್ತು ಜೈವಿಕ ತಂತ್ರಜ್ಞಾನ ಸಚಿವರನ್ನು ಕೇಳ ಬಯಸುತ್ತೇನೆ.
ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದಾರೆ. ಉತ್ತರ ಬಹಳ ದೀರ್ಘವಾಗಿ ಅದ, ಹಿಂಗಾಗಿ ನಾನು ಹೆಚ್ಚಿಗೆ ಚರ್ಚೆ ಮಾಡ್ಲಿಕ್ಕೆ ಹೋದ ವಿಷಯ ಸರ್, ಒಂದು ವಿಶೇಷವಾಗಿ ಬೆಳಗಾವಿ ತಾಲೂಕಿನ ಬಗ್ಗೆ ಇಲ್ಲಿ ಅನೇಕ ವಿಷಯಗಳನ್ನ ತಮ್ಮ ಇತರರು ಕೊಟ್ಟಿದ್ದಾರೆ. ಆದ್ರೆ ವಿಶೇಷವಾಗಿ ಎಳ್ಳೂರು ಗ್ರಾಮದ ಸರ್ವೆ ನಂಬರ್ 144 ಕಾಮಗಾರಿ ಬಗ್ಗೆ ಹೇಳಿದ್ದಾರೆ. ಅದೇ ಪ್ರಕಾರ ಎಳ್ಳೂರು ಗ್ರಾಮದ ಮತ್ತೊಂದು ಸರ್ವೆ ನಂಬರ್ದಲ್ಲಿ ಫೆನ್ಸಿಂಗ್ ಹಾಕುವಂತ ಕಾಮಗಾರಿ ಇರ್ಬೋದು, ಗ್ರಾಮದ ಮತ್ತೊಂದು 32 ಸರ್ವೆ ನಂಬರ್, ಈ ರೀತಿ ನನ್ನ ತಾಲೂಕಿನಲ್ಲಿ ಇರುವಂತ ನನ್ನ ವ್ಯಾಪ್ತಿಯಲ್ಲಿ ಬರುವಂತ ಕೆರೆಗಳ ಕಾಮಗಾರಿ ಮುಗ್ದಿದಂತದ ನಮಗಂತೂ ಗಮನಕ್ಕೆ ಬಂದಿಲ್ಲ, ಅಲ್ಲಿ ನೋಡಿದ ಕಾಮಗಾರಿ ಅಂತೂ ಆಗಿಲ್ಲ. ಅದ್ರ ಬಗ್ಗೆ ತಮ್ಮ ಗಮನವನ್ನು ಸೆಳೆತೇನೆ. ಎರಡನೇದು, ಕೆರೆಗಳು ಎಲ್ಲ ಅತಿಕ್ರಮಣ ಆಗ್ಯದಾವ ಸರ್, ಸರ್ವೆ ಇನ್ನೂ ತನಕ ಆಗಿಲ್ಲ. ಆದ್ರೆ ತಮ್ಮ ಇದ್ರೊಳಗ ಭಾಗಶಃ ಸರ್ವೆ ಮಾಡಿದ್ದೇವೆ ಅಂತ ಹೇಳಿದ್ರಿ. ಆದ್ರೆ ನನ್ನ ಮತಕ್ಷೇತ್ರನಾಗಿರುವಂಥವು ಬಹುತೇಕ ಕೆರೆಗಳೆಲ್ಲ ಅತಿಕ್ರಮಣ ಆಗಿದಾವ. ಒಂದು ಟೈಮ್ ಫಿಕ್ಸ್ ಮಾಡಿ ಒಂದು 2 ತಿಂಗಳು 3 ತಿಂಗಳಲ್ಲಿ ಅದನ್ನು ಸರ್ವೆ ಮಾಡಿ ಅತಿಕ್ರಮವನ್ನು ತೆಗೆದುಹಾಕುವಂಥದ್ದು. ಎರಡನೇದು, ಗ್ರ್ಯಾಂಟ್ ಅನ್ನು ನೋಡಿದಾಗ ಸರ್ ಜಿಲ್ಲೆಗೆ ಎಲ್ಲರಿಗೂ ಹೆಚ್ಚು ಕೊಟ್ಟಿದ್ದಾರೆ, ನಮ್ಗೆ ಕೊಟ್ಟಿಲ್ಲ. ಆದ್ರೆ ವಾಹನ ಖರೀದಿಗೆ ರೊಕ್ಕ ಇಟ್ಕೊಂಡಾರ ಸರ್, ಕೆರೆ ಅಭಿವೃದ್ಧಿಗೆ ರೊಕ್ಕ ಇಲ್ಲ ಅಂತಾರ. ವಾಹನ ಖರೀದಿ ಒಂದು ತಗೊಂಡಾರ ಆಲ್ರೆಡಿ ಒಂದು ವಾಹನ, ಮತ್ತೊಂದು ವಾಹನ ಖರೀದಿಗೂ ಮತ್ತೆ ರೊಕ್ಕ ಇಡತ್ತಾರ.
TP fund ಅಲ್ಲ ಸರ್.
ಅದನ್ನ ಮಧ್ಯೆ ನಮ್ಮ ಕೆರೆಗೆ ಅಭಿವೃದ್ಧಿ ಕೊಡ್ರಿ. ಮತ್ತು ವಿಶೇಷವಾಗಿ ನಮ್ಮ ಗಡಿ ಭಾಗ ಸರ್, ನಿಮಗೇನು ಹೆಚ್ಚಿಗೆ ಹೇಳೋದಿಲ್ಲ, ನಿಮಗೂ ಆ ಭಾಷೆ ಬರ್ತದ. ಹಿಂಗಾಗಿ ನಮಗೆ ಒಂದ್ ಸ್ವಲ್ಪ ಹೆಚ್ಚಿಗೆ ಅನುದಾನ ಕೊಡುವಂಥದ್ದು ಈ ಭಾಗಕ್ಕೆ ಅನುಕೂಲ ಮಾಡಿಕೊಡ್ರಿ ಅನ್ನೋದನ್ನ ಸಭಾಧ್ಯಕ್ಷ ಮುಖಾಂತರ ತಮ್ಮ ಗಮನಕ್ಕೆ ತಗೊಂಡ್ಬರ್ತೇನೆ.
ಮಾನ್ಯ ಅಧ್ಯಕ್ಷರೇ, ಸದಸ್ಯರು ಹೇಳಿದಂಗೆ ಸರ್, ಇದೆಲ್ಲ ಪಂಚಾಯತ್ ಲೆವೆಲ್ ಅಲ್ಲಿ ತಗೊಂಡಿರುವಂತ ಕಾಮಗಾರಿಗಳಿರ್ತವೆ ಅಧ್ಯಕ್ಷರೇ. ಬಟ್ ಅವರೇನ ಒಂದು ಸಮಗ್ರವಾಗಿ ಸರ್ವೆ ಆಗ್ಬೇಕು ಅಂತ ಇದ್ದಾರೆ. ಅದನ್ನ ನಾನು CO ಅವ್ರ ಜೊತೆ ಚರ್ಚೆ ಮಾಡಿ ತಮ್ಮ ಜೊತೆ ಚರ್ಚೆ ಮಾಡ್ಲಿಕ್ಕೆ ಹೇಳ್ತೀನಿ ಅವರಿಗೆ. ಮತ್ತೆ ಒಂದು ಕಾಲಮಿತಿನಲ್ಲಿ ಸರ್ವೆ ಮಾಡಿಸ್ತೀನಿ ಸದಸ್ಯರೇ.
ಓಕೆ,
ಅದು ಹೊರತುಪಡಿಸಿ ಅನುದಾನದ ಬಗ್ಗೆ ಮಾತನಾಡಿದ್ದಾರೆ, ಅದನ್ನು ಕೂಡ ನಾನು ಒಂದೆರಡು ತಿಂಗಳು ಸ್ವಲ್ಪ ಕಾಲಾವಕಾಶ ಕೊಟ್ರೆ ಸೇವಿಂಗ್ಸ್ ನೋಡ್ಬಿಟ್ಟು ಅದನ್ನು ಕೂಡ ನಾನು ಮಾಡಿಸ್ಕೊಡ್ತೀನಿ ಅಧ್ಯಕ್ಷ.
ಇದು ನನಗೆ ಅವ್ರಿಗೆ ಕೊಡಿ, ಇವ್ರೆ ನಾನು ನೋಡ್ತೇನೆ, ಅಷ್ಟೇ ಕೊಡ್ಬೇಡಿ.
Thank you.
Okay, ಈಗ ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆಗಳು.
ದಿನಾಂಕ 10-12-2025ರ ಎರಡನೇ ಪಟ್ಟಿಯಿಂದ ಸದನದಲ್ಲಿ ಲಿಖಿತ ಮೂಲಕ ಉತ್ತರಿಸುವ 227 ಪ್ರಶ್ನೆಗಳ ಪೈಕಿ 188 ಉತ್ತರಗಳನ್ನು ಸದನದಲ್ಲಿ ಮಂಡಿಸುತ್ತಿದ್ದೇನೆ.
ವರದಿಯನ್ನು ಒಪ್ಪಿಸುವುದು.
ಆರಗ ಜ್ಞಾನೇಂದ್ರ ಅವರು.
ಮಾನ್ಯ ಅಧ್ಯಕ್ಷರೇ, ಶ್ರೀ CC Patil ರವರ ಅಧ್ಯಕ್ಷತೆಯಲ್ಲಿ 16ನೇ ವಿಧಾನಸಭೆಯ 24-25ನೇ ಸಾಲಿನ ಸಾರ್ವಜನಿಕ ಲೆಕ್ಕಪತ್ರಗಳ ಸಮಿತಿಯ ವಾಣಿಜ್ಯ ಮತ್ತು ಕೈಗಾರಿಕಾ ಇಲಾಖೆ, ಅರಣ್ಯ, ಜೀವಿ ಮತ್ತು ಜೀವಿ.
ವಿಧೇಯಕವನ್ನು ಮಂಡಿಸಲು ಸಭೆಯು ಅನುಮತಿ ನೀಡಬೇಕು. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ್ನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ್ನ ಪರವಾಗಿದೆ. ಪ್ರಸ್ತಾವ ಅಂಗೀಕೃತವಾಗಿದೆ. ಮಾನ್ಯ ಸಚಿವರು, ವಿಧೇಯಕವನ್ನು ಮಂಡಿಸಲಾಗಿದೆ.
ವಿಧೇಯಕವನ್ನು ಮಂಡಿಸುತ್ತೇನೆ. ಸನ್ಮಾನ್ಯ ಅಧ್ಯಕ್ಷರೇ, 2025ನೇ ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಇತರ ಕೆಲವು ಕಾನೂನು ತಿದ್ದುಪಡಿ ವಿಧೇಯಕವನ್ನು ಮಂಡಿಸಲು ಅನುಮತಿ ಕೋರುತ್ತೇನೆ.
ಪ್ರಸ್ತಾವವನ್ನು ಮಂಡಿಸಲಾಯಿತು. ಈಗ ಪ್ರಸ್ತಾವವನ್ನು ಸಭೆ ಮತಕ್ಕೆ ಹಾಕುತ್ತೇನೆ. ಪ್ರಸ್ತಾವ ಹೀಗಿದೆ: 2020 ಸಾಲಿನ ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಇತರ ಕಾನೂನು ತಿದ್ದುಪಡಿ ವಿಧೇಯಕವನ್ನು ಮಂಡಿಸಲು ಸಭೆಯು ಅನುಮತಿ ನೀಡಬೇಕು. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವ ಅಂಗೀಕೃತವಾಗಿದೆ. ಮಾನ್ಯ ಸಚಿವರು,
ವಿಧೇಯಕವನ್ನು ಮಂಡಿಸುತ್ತಿದ್ದೇನೆ.
ವಿಧೇಯಕವನ್ನು ಮಂಡಿಸಲಾಗಿದೆ. ನೆಕ್ಸ್ಟ್,
ಸನ್ಮಾನ್ಯ
ಆರೋಗ್ಯ ಸಚಿವರು.
ಅಧ್ಯಕ್ಷರೇ, ಆರೋಗ್ಯ ಸಚಿವರ ಪರವಾಗಿ 2025ನೇ ಸಾಲಿನ ಔಷಧ ಮತ್ತು ಪ್ರಸಾಧನ ಸಾಮಗ್ರಿ ಕರ್ನಾಟಕ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಲು ಅನುಮತಿ ಕೋರುತ್ತೇನೆ.
ಪ್ರಸ್ತಾವವನ್ನು ಮಂಡಿಸಲಾಯಿತು. ಈಗ ಪ್ರಸ್ತಾವವನ್ನು ಸಭೆ ಮತಕ್ಕೆ ಹಾಕುತ್ತೇನೆ. ಪ್ರಸ್ತಾವ ಹೀಗಿದೆ: 2020ನೇ ಸಾಲಿನ ಔಷಧ ಮತ್ತು ಪ್ರಸಾದನ ಸಾಮಗ್ರಿ ಕರ್ನಾಟಕ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಲು ಸಭೆ ಅನುಮತಿ ನೀಡಬೇಕು. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವ ಅಂಗೀಕೃತವಾಗಿದೆ. ಮಾನ್ಯ ಸಚಿವರು,
ವಿಧೇಯಕವನ್ನು ಮಂಡಿಸುತ್ತಿದ್ದೇನೆ.
ವಿಧೇಯಕವನ್ನು ಮಂಡಿಸಲಾಗಿದೆ.
ಸನ್ಮಾನ್ಯ ಅಧ್ಯಕ್ಷರೇ, 2025ನೇ ಸಾಲಿನ ಕರ್ನಾಟಕ ಬಾಡಿಗೆ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಲು ತಮ್ಮ ಅನುಮತಿ ಕೋರುತ್ತೇನೆ.
ಕರ್ನಾಟಕ ಪ್ರಸ್ತಾವವನ್ನು ಮಂಡಿಸಲಾಯಿತು. ಈಗ ಪ್ರಸ್ತಾವವನ್ನು ಸಭೆ ಮತಕ್ಕೆ ಹಾಕುತ್ತೇನೆ. ಪ್ರಸ್ತಾವ ಹೀಗಿದೆ: 2020 ಸಾಲಿನ ಕರ್ನಾಟಕ ಬಾಡಿಗೆ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಲು ಸಭೆಯು ಅನುಮತಿ ನೀಡಬೇಕು. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಆಯಿತು, ಮೌನಂ ಸಮ್ಮತಿ ಲಕ್ಷಣಂ. ಸಮ್ಮತಿ ಲಕ್ಷಣ ಓಕೆ.
ಆಸ್ತಿ ಕೂಡ.
ಪ್ರಸ್ತಾವ ಹೌದನ್ನ ಪರವಾಗಿದೆ ಎಂದು ಭಾವಿಸ್ತೇನೆ. ಒಮ್ಮೆ ಹೌದಾದನ್ನು ಹೇಳಿ ಮಾರ, ಯಾಕೆ ಕಷ್ಟ ನಿಮ್ಗೆ? ಸುಮ್ಮನೆ ನೀವೆಲ್ಲ ದೊಣ್ಣೆ ಕೊಟ್ಟು ಪೆಟ್ಟು ತಿಂತ ಇದ್ದೀರಿ ಧರ್ಮಕ್ಕೆ. ಪ್ರಸ್ತಾವ ಹೌದನ್ನ ಪರವಾಗಿದೆ ಎಂದು ಭಾವಿಸ್ತೇನೆ. ಪ್ರಸ್ತಾವ ಹೌದನ್ನ ಪರವಾಗಿದೆ. ಪ್ರಸ್ತಾವ ಪ್ರಸ್ತಾವವನ್ನು ಮಂಡಿಸಲಾಯಿತು. ಈಗ ಪ್ರಸ್ತಾವ ಸಭೆ ಮತಕ್ಕೆ ಹಾಕುತ್ತೇನೆ. ಪ್ರಸ್ತಾವ ಹೀಗಿದೆ: 20-20.